ವೀಕ್ಷಕರೇ ನಮಸ್ಕಾರ. ಇವತ್ತು ನಾವು ಹೋಗ್ತಾ ಇದ್ದೀನಿ ಗುಂಡ್ಲುಪೇಟೆ ತಾಲೂಕಲ್ಲಿರ್ತಕ್ಕಂಥ ಹಿಮದ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ. ಇವತ್ತು ವಿಶೇಷವಾಗಿ ನಿಮಗೆ ಆ ದೇವಸ್ಥಾನಕ್ಕೆ ಬರ್ತಕ್ಕಂಥ ಏನು ಆನೆ ಇದೆ, ಆ ಆನೆನ ವಿಡಿಯೋ ಚಿತ್ರೀಕರಣ ಮಾಡಿ ನಿಮಗೆ ಸಂಪೂರ್ಣವಾಗಿ ಆನೆನ ಬಹಳ ಹತ್ತಿರದಿಂದ ನಾನು ನಿಮಗೆ ತೋರಿಸ್ತೀನಿ. ಸಂಪೂರ್ಣವಾಗಿ ಈ ವಿಡಿಯೋನ ನೋಡಿ ವೀಕ್ಷಕರೇ, ಯಾವುದೇ ಕಾರಣಕ್ಕೂ ಮಧ್ಯದಲ್ಲಿ ಮಿಸ್ ಮಾಡ್ಕೋಬೇಡಿ, ಸ್ಕಿಪ್ ಮಾಡಬೇಡಿ. ಈ ವಿಡಿಯೋನ ಸಂಪೂರ್ಣ ನೋಡಿದ್ರೆ ನಿಜವಾಗ್ಲೂ ನಿಮಗೆ ಇವತ್ತು ಆನೆನ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಈಗ ಕಾರ್ ಪಾರ್ಕಿಂಗ್ ಮಾಡಿ ಬೆಟ್ಟದ ಕಡೆ ಹೋಗೋಣ ಬನ್ನಿ ಸ್ನೇಹಿತರೆ. ಸ್ಟ್ಯಾಂಡ್ ಹೊಡ್ತಾ ಇರೋದೆ ಹಿಮದ ಗೋಪಾಲ ಸ್ವಾಮಿ ಬೆಟ್ಟ. ಈಗ ಕ್ಯೂ ಹೆಂಗ ಇವತ್ತು ತುಂಬ ಕಮ್ಮಿ ಇದೆ. ಟಿಕೆಟ್ ತಗೋಬೇಕು, ಟಿಕೆಟ್ ಎಷ್ಟಿದೆ ನೋಡೋಣ.
ಟಿಕೆಟ್ ತಗೋಬೇಕು ಅಂತ ಹೋಯ್ತಾನೆ ಟಿಕೆಟ್ ಕೊಡೋದು.
ಈಗ ಇನ್ನೊಂದ್ ಬಸ್ ಬರ್ಬೇಕಾ? ಅದೊಂದೇ ಬಸ್?
ಯಾವ ಬಸ್ ಹೌಸ್ಫುಲ್ ಆಗಿದೆ.
ಬಾ, ಇನ್ನೊಂದ್ ಬಸ್ ಬರ್ಬೇಕಾ?
ಇಲ್ಲ ಇಲ್ಲ, 4 ಬಸ್ಸು.
ಯಾವ ಊರು ಸರ್ ನಿಮ್ಮದು? ಬೆಂಗಳೂರಿಂದ ಬಂದಿದ್ದೀರಾ? ಈ ಕಡೆ ಇಲ್ಲಿ ನೋಡಿ ಸರ್, ಇಡೀ ಫ್ಯಾಮಿಲಿ ಬಂದಿದ್ದೀರಾ? ಇದೇ ಫಸ್ಟ್ ಟೈಮ್ ಬಂದಿರೋದು? ಬರ್ತಾ ಇರ್ತೀರಾ?
ಫಸ್ಟ್ ಕಾರೆಲ್ಲ ಬಿಡ್ತೀವಿ.
ಹ್ಮ್.
ಯಾರು ನಿಮ್ ಕಡೆ? ಯಾರು ಯಾರು ಯಾರು? 1 2 ಯಾರು?
ಸ್ಕ್ಯಾನರ್. ರಾಜ್ಯ ಸರ್ಕಾರ ಬಹಳ ಮುಂದುವರೆದಿದೆ ಈಗ.
ಬಂತ ನೋಡಿ, ನಿಮ್ದು ಓಕೆ?
ಹ್ಞೂ ಆಯ್ತು. ಇದ್ರಿಂದ ನಿಮ್ಗೆ ಅನುಕೂಲನಾ?
ಅನುಕೂಲನೇ, ಬಟ್ ಲೇಟ್.
ಲೇಟ್.
ನೀವು ಕ್ಯೂ ನಿಂತಾನೆ ಎಲ್ಲಿ ಸಹ ಮಾಡ ಯಾವ್ದೇ
ಹಾಂ, ಟಿಕೆಟ್ ಕೊಡೋದು ಲೇಟ್ ಆಗುತ್ತೆ, ಅಥವಾ ಸ್ಟೇಜ್ ಬಂದ್ಬಿಡ್ಬೋದು ನೆಕ್ಸ್ಟು.
ತುಂಬಾ ಲೇಟ್ ಆಗುತ್ತೆ. ಈ ಬಸ್ಸಲ್ಲಿ ಸರಿ ಇಲ್ಲದ ಪ್ರಾಬ್ಲಮ್ ಇದು.
ಹಾಂ ಹಾಂ,
ಈ ಕ್ಯೂ ಅಲ್ಲಿ ಈ ಲೈನ್ ಅಲ್ಲಿ 4000 5000 ಜನ ಇಶ್ಯೂ ಮಾಡೋದಾದ್ರೆ ಇದ್ರಲ್ಲಿ ಆಗಲ್ಲ.
ಬನ್ನಿ.
ಕುಡ್ದಲ್ಲ ಅದೇ
ಮೂರು
ಕೋಲ್ಡ್ ವೆದರ್ಗೆ.
60 ಜನ ಇದ್ದಾರಾ? ಬಸ್ ಬಂತು, ಇವಾಗ ಹತ್ಬೇಕು.
ನಾವು ಹೋಗ್ತಕ್ಕಂಥ ಬಸ್ಸು ಈಗ ರೆಡಿ ಬರ್ತಾ ಇದೆ. ಅದನ್ನು ಕೂಡ ಈಗ ನಾವು ಕ್ಯೂನಲ್ಲೇ ಹೋಗ್ಬೇಕು. ನಿಮ್ಮ ಟಿಕೆಟ್ 60 ರೂಪಾಯಿ ಒಬ್ರಿಗೆ ಹೋಗಿ ಬರೋಕ್ಕೆ. ಅದ್ರ ಜೊತೆಗೆ ಸಪ್ರೇಟಾಗಿ ಏನಾರು ಫ್ಯಾಮಿಲಿ ಹೋಗ್ಬೇಕು ಅಂತಂದ್ರೆ ಇಲ್ಲಿ ಜೀಪ್ ವ್ಯವಸ್ಥೆ ಕೂಡ ಮಾಡ್ಕೊಂಡಿದ್ದಾರೆ. ಅದು ಒಂದು 700 ರೂಪಾಯಿ 800 ರೂಪಾಯಿ ಅಂತ ಏನೋ ಹೇಳಿದ್ರು, ನಾವೇನು ಅದನ್ನು ವಿಚಾರಿಸಿಲ್ಲ. ಸೆಕ್ಯೂರಿಟಿಗೆ ಪೊಲೀಸ್ ಜೀಪ್ ಇದೆ, ಕರ್ನಾಟಕ ರಾಜ್ಯ ಪೊಲೀಸ್ ಚಾಮರಾಜನಗರದ್ದು. ತುಂಬ ವೆಲ್ ಆ್ಯಂಡ್ ಗುಡ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಪ್ರವಾಸಿಗರು ಆರಾಮಾಗಿ ಒಂದಿನ ಬಂದು ಇಲ್ಲಿ ಕಾಲ ಕಳೆದು ಹೋಗ್ಬೋದು. ಈಗ ನೋಡಿ, ಆ ಕಡೆಯಿಂದ ಬಂದಂಥ ಜನಗಳನ್ನ ಕರ್ಕೊಂಡ್ ಬರ್ತಾ ಇದೆ. ಈಗ ನಾವು ಹೋಗ್ತಾ ಇರೋದೇ ಲಾಸ್ಟ್ನೇ ಗಾಡಿ. ಇದು 4 ಗಂಟೆಗೆ ಇಲ್ಲಿಂದ ಪಾಸ್ ಆಗುತ್ತೆ. ಹಿಮದ ಗೋಪಾಲ ಸ್ವಾಮಿ ಬೆಟ್ಟ ಬೆಳಗ್ಗೆ 8 ಗಂಟೆಯಿಂದ 4 ಗಂಟೆಗೆ ಲಾಸ್ಟು. ನೀವು ಬೆಳಗ್ಗೆ ಫಸ್ಟ್ ಬಸ್ಸು 8 ಗಂಟೆಗೆ ಇರುತ್ತೆ, ಮತ್ತು ನಿಮಗೆ ಲಾಸ್ಟ್ ಬಸ್ಸು 4 ಗಂಟೆಗೆ ಇರುತ್ತೆ. ಆ ಕಡೆಯಿಂದ 5 ಗಂಟೆಗೆ ಕ್ಲೋಸ್ ಆಗುತ್ತೆ. 4 ಗಂಟೆಗೆ ಹೋದವರು 5, 5:30ವರೆಗೂ ಇದ್ದು ಬರ್ಬೋದು. ಬನ್ನಿ, ಬಸ್ ಹತ್ತ ಸಮಯ ಬಂತು. ಸಂಜೆ ಬಂದ್ರೆ ಆನೆ ಬರುತ್ತೆ ಅಂತ ಇಲ್ಲೆಲ್ಲ ಹೇಳ್ತಾ ಇದ್ದಾರೆ. ನೋಡೋಣ ಆನೆ ಬರುತ್ತಾ ಏನು ಅಂತ. ಏನು. ಬನ್ನಿ ಸ್ನೇಹಿತರೆ, ಬಸ್ ಹತ್ತಿದ್ದೀವಿ. ಹಿಂದ್ಗಡೆ ಸೀಟಲ್ಲಿ ಹೋಗಿ ಕೂತ್ಬಿಡೋಣ ಬನ್ನಿ. ಪ್ರೈವೇಟಾಗಿ ಹೋಗ್ಬೇಕು ಅನ್ನೋರಿಗೆ ಜೀಪ್ ಕೂಡ ವ್ಯವಸ್ಥೆ ಇದೆ. ನೋಡಿ, ನಿಮ್ಗೆ ಈಗ ಕಾಣಿಸ್ತಾ ಇದೆಯಲ್ಲ, ಇದೇ ಜೀಪು. ಈ ಜೀಪ್ನಲ್ಲಿ ಪ್ರೈವೇಟಾಗಿ ನಾವು ದೇವಸ್ಥಾನಕ್ಕೆ ಹೋಗ್ಬೋದು. ಮತ್ತು ಈಗ ಏನು ಹುಲಿ ಸಂರಕ್ಷಿತ ಪ್ರದೇಶ ಬಂಡೀಪುರ ಅರಣ್ಯಧಾಮ ಈಗ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಈಗ ಏನು ನೀವು ನೋಡ್ತಾ ಇದ್ದೀರಾ, ಇದೇ ಹುಲಿ ಸಂರಕ್ಷಣೆ ಮಾಡ್ತಕ್ಕಂಥ ಬಂಡೀಪುರ ಅರಣ್ಯ ಪ್ರದೇಶ. KSRTC bus ಚಾಲಕರಿಗೆ ನಿಜವಾಗ್ಲೂ ಒಂದು ಹ್ಯಾಂಡ್ಸ್ ಆಫ್ ಹೇಳಬೇಕು. ಯಾಕೆ ಅಂತಂದರೆ ಇದು ರೋಡು ತುಂಬ ಕಿರಿದಾದ ರೋಡು, ಆದರೂ ಕೂಡ ನಮ್ಮನ್ನು ಸುರಕ್ಷಿತವಾಗಿ ಬೆಟ್ಟದ ಮೇಲೆ ಕರ್ಕೊಂಡು ಹೋಗೋದು ಕರ್ಕೊಂಬರೋದು ಮಾಡ್ತಾರೆ. ನಿಜವಾಗ್ಲೂ ಕೂಡ ಘನ ಸರ್ಕಾರ ಈ ಒಂದು ರಸ್ತೆನ ಇನ್ನೂ ಸ್ವಲ್ಪ ಅಗಲವಾಗಿ ಅಭಿವೃದ್ಧಿಪಡಿಸಿದ್ರೆ ಬರ್ತಕ್ಕಂಥ ಯಾತ್ರಾರ್ಥಿಗಳಿಗೆ, ಪ್ರವಾಸಿಗರಿಗೆ ತುಂಬ ಅನುಕೂಲ ಆಗುತ್ತೆ. ಯಾಕೆ ಅಂತಂದರೆ ಒಂದು ವೆಹಿಕಲ್ ಹೋಗ್ಬೇಕಾದ್ರೆ ಇನ್ನೊಂದು ವೆಹಿಕಲ್ ಪಾಸ್ ಆಗಲಿಕ್ಕಾಗಲ್ಲ.
ಎಲ್ಲ ಸೈ
ಆದ್ದರಿಂದ ಘನ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ ಈ ರೋಡ್ನ ಡಬಲ್ ರೋಡ್ ಮಾಡಿಕೊಟ್ರೆ ಎಲ್ಲ ಪ್ರವಾಸಿಗರಿಗೂ ಕೂಡ ತುಂಬ ಅನುಕೂಲ ಆಗುತ್ತೆ. ನೋಡಿ ಸ್ನೇಹಿತರೆ, ಇನ್ನೇ ನಾವು ಹತ್ತತ್ರ ಹಿಮದ ಗೋಪಾಲ ಸ್ವಾಮಿ ಬೆಟ್ಟದ ಹತ್ತಿರ ಬಂದಿದ್ದೀವಿ. ನೋಡಿ, ಕಾಣಿಸ್ತಾ ಇರೋದೇ ನಮಗೆ ಹಿಮದ ಗೋಪಾಲ ಸ್ವಾಮಿ ಬೆಟ್ಟ.
ಬನ್ನಿ ದೇವಸ್ಥಾನದ ಒಳಗಡೆ ಹೋಗಿ ಹೇಗಿದೆ ದೇವಸ್ಥಾನ, ಅದರ ಸುತ್ತ ಪರಿಸರ ಹೇಗಿದೆ, ಕ್ಲೈಮೇಟ್ ಹೇಗಿದೆ ಎಲ್ಲದನ್ನೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನೇನು ಬಸ್ಸು ಈಗ ಪಾರ್ಕಿಂಗ್ ಆಗುತ್ತೆ, ಬನ್ನಿ ಸ್ನೇಹಿತರೆ. ಆಗಲೇ ದೇವರ ದರ್ಶನ ಮಾಡ್ಕೊಂಬಂದು ಯಾತ್ರಾರ್ಥಿಗಳು ಈಚೆ ಕಡೆ ಕುಂತಿದ್ದಾರೆ, ಹೋಗ್ಲಿಕ್ಕೆ ಬಸ್ನ ವೆಯ್ಟ್ ಮಾಡ್ತಾ ಇದ್ದಾರೆ. ನೋಡಿ ಯಾವ ರೀತಿ ಬಂದಂಥ ಪ್ರವಾಸಿಗಳಲ್ಲಿ ನಿಂತಿದ್ದಾರೆ ನಿಮ್ಗೆ ತೋರಿಸ್ತೀನಿ.
ಜನ ಕ್ಯೂನಲ್ಲಿ
ಇಲ್ಲಿ ಶೌಚಾಲಯ ವ್ಯವಸ್ಥೆನೂ ಕೂಡ ಮಾಡಿದ್ದಾರೆ, ನಿಮಗೆ ಕಾಣಿಸ್ತಾ ಇದೆ, ತೋರಿಸ್ತೀನಿ. ಈಗ ಆಲ್ರೆಡಿ ದೇವರ ದರ್ಶನ ಮಾಡಿರ್ತಕ್ಕಂಥವ್ರು ಕೆಳಗಡೆ ಹೋಗ್ಲಿಕ್ಕೆ ರೆಡಿಯಾಗಿ ಕ್ಯೂನಲ್ಲಿ ನಿಂತಿದ್ದಾರೆ.
ಬಾಸ್ ಇಳದೆ ಬಿಟ್ಟಾರಲ್ಲಪ್ಪ ಬಸ್ಸು.
ಎಲ್ಲರೂ ಕೂಡ ಇದೇ ರೀತಿ ಕ್ಯೂನಲ್ಲಿ ನಿಲ್ಲಬೇಕು.
ಓ, ಇಲ್ಲಿ ಹತ್ತಕ್ಕೂ ಕ್ಯೂ.
ನಿಜವಾಗ್ಲೂ ಕೂಡ ಈ ಒಂದು ವ್ಯವಸ್ಥೆನ ಏನಿಲ್ಲಿನ ಸಿಬ್ಬಂದಿ ವರ್ಗ ಮಾಡಿದರೆ ಅವ್ರಿಗೆ ನಿಜವಾಗ್ಲೂ thanks ಹೇಳಬೇಕು.
ಯಾರು ಫಸ್ಟ್ ಬಂದು ವೆಯ್ಟ್ ಮಾಡ್ತಾರೆ ಅವ್ರಿಗೆ.
ಯಾಕೆ ಅಂತಂದರೆ ನೀಟಾಗಿ ಬಸ್ ಹತ್ತಿಸಿ ಅವರನ್ನು ಸುರಕ್ಷಿತವಾಗಿ ಕಳಿಸ್ತಾರೆ.
ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಬಂದು ಇಳಿದಿದ್ದೀವಿ ಈಗ. ಬನ್ನಿ ದೇವಸ್ಥಾನ ಹೇಗಿದೆ ನೋಡೋಣ. ವೀಕ್ಷಕರೇ, ನಾವಂತೂ ಈಗ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟದಲ್ಲಿದ್ದೀವಿ. 4 ಗಂಟೆಗೆ ಬಸ್ ಹತ್ತಿದ್ವಿ, 4:20 ಈಗ ಇಲ್ಲಿ ಬಂದು ಇಲ್ಲಿ ಇಳಿದಿದ್ದೀವಿ. ಅಲ್ಲಿಗೂ ಇಲ್ಲಿಗೂ ತುಂಬಾ ವೆದರ್ ತುಂಬಾ ಚೇಂಜ್ ಇದೆ. ಕಾರಲ್ಲಿ ಏನ್ AC ಹಾಕೊಂಡಾಗ ನಿಮ್ಗೆ ಫೀಲ್ ಆಗುತ್ತೆ, ಆ ರೀತಿ ಫೀಲ್ ಆಗುತ್ತೆ. ಚಳಿ ಚಳಿ ಆಗ್ತಾ ಇದೆ ಸ್ವಲ್ಪ. ಇವತ್ತು ಈ ಟೈಮಲ್ಲಿ ವೆದರು ಸ್ವಲ್ಪ ಕೋಲ್ಡ್ ಕಮ್ಮಿ ಇದೆ. ಈ ಭಾಗದಲ್ಲಿ ನೋಡಿದ್ರೆ ಇನ್ನೇನು ಬರೋ ಅಂತ ಮುನ್ಸೂಚನೆಗಳು ಕಾಣಿಸ್ತಾ ಇದೆ. ನೋಡೋಣ, ಇನ್ನೂ 1 ಅವರ್ ಇರ್ತೀವಿ. ಹಿಮ ಬಂದ್ರೂ ಬರ್ಬೋದು, ನೋಡೋಣ. ಈಗ ಹೋಗೋಣ ಬನ್ನಿ ಮೇಲ್ಗಡೆ. ದೇವಸ್ಥಾನದ ಒಳಗಡೆ ಈಗ ಹೋಗ್ತಾ ಇದೀವಿ. ಯಾವೂರು? ವಿಜಯನಗರದಿಂದ ಬಂದಿದ್ದೀರಾ? ವಿಜಯನಗರ. ಹಾಯ್ ಮೇಡಮ್, ಯಾವ school?
Vijayanagara, Bengaluru, GMPS society.
Vijayanagara GMPS society. ವೀಕ್ಷಕರೇ, ಇವತ್ತು ತುಂಬಾ ಸ್ಕೂಲ್ ಮಕ್ಕಳುಗಳು ಕೂಡ ರಜೆ ಇರೋದ್ರಿಂದ, ಕ್ರಿಸ್ಮಸ್ ಹಾಲಿಡೇಸ್ ಇರೋದ್ರಿಂದ ಬಂದಿದ್ದು. ಬನ್ನಿ ದೇವಸ್ಥಾನದ ಒಳಗಡೆ ಹೋಗೋಣ, ಹೇಗಿದೆ ನೋಡೋಣ.
ವೀಕ್ಷಕರೇ, ದೇವಸ್ಥಾನದ ಒಳಗಡೆ ವಿಡಿಯೋ ಅಲೋ ಇಲ್ಲ. ಈಗ ದೇವಸ್ಥಾನದ ಒಳಗಡೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಬಂದು ಆಮೇಲೆ ನಿಮಗೆ ಹೊರಗಡೆ ಕ್ಲೈಮೇಟ್ನ ತೋರಿಸ್ತೀನಿ. ಆ ದರ್ಶನ ಮುಗಿಸ್ಕೊಂಡು ಇವಾಗ ಬಂದ್ವಿ. ತುಂಬಾ ಒಳಗಡೆ ಆ ದೇವ್ರ ಮೇಲೆ ಹಿಮ ಬೀಳ್ತಾ ಇರುತ್ತೆ, ಅದಕ್ಕೆ ಇದನ್ನ ಹಿಮವದ್ ಗೋಪಾಲ ಸ್ವಾಮಿ ಅಂತೇಳಿ ಕರೀತಾರೆ. ಈಗ ಎಲ್ಲರೂ ಕೂಡ ಆನೆ ಬರೋ ಸಮಯ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಆನೆ ಬರುತ್ತಾ ಏನು ಅಂತ ಈಗ ಆಚೆ ಕಡೆ ಹೋಗಿ ನೋಡೋಣ. ಅಲ್ಲಿ ಯಾವ್ದೋ ಒಂದು ಪ್ರಾಣಿ ಬರ್ತೈತೆ ನೋಡ್ರಿ, ಹಂದಿನ. ಹಂದಿ ಬಾಲನೇ ಎಷ್ಟು ಫೇಮಸ್ ಆತು ಗುರು, ಇನ್ನು ಹಂದಿ ಫೇಮಸ್ ಅಲ್ವಾ? ಆನೆ ಬರಲ್ವಾ ಸಾ? ಮಧ್ಯಾಹ್ನ ಬಂದಿತ್ತಾ? ದೇವಸ್ಥಾನದ ಗರ್ಭಗುಡಿಯ ಸುತ್ತ, ದೇವಸ್ಥಾನ ಸುತ್ತ ಒಂದ್ ರೌಂಡ್ ಬರೋಣ ಬನ್ನಿ ಸ್ನೇಹಿತರೆ. ಅಲ್ಲಿ ನೋಡಿ, ಅಲ್ಲಿ ಒಂದು ಹಂದಿ ಬಂದು ಹೋಗ್ತಾ ಇದೆ, ಮುಳ್ಳಂದಿ. ವರಹನಾಥ ಸ್ವಾಮಿ ಬಂದು ಹೋಗ್ತಾ ಇದ್ದಾರೆ. ತುಂಬಾ ಬಿಸಿಲಿದೆ ಇವತ್ತು. ಆನೆ ಮಧ್ಯಾಹ್ನನೇ ಬಂದು ಹೋಯ್ತಂತೆ. ನಮ್ಗೀಗ ಆನೆ ಸಿಗೋದ್ ಡೌಟು, ಯಾಕೆಂದ್ರೆ ಇಲ್ಲಿ ಇರೋರು ಹೇಳಿದ್ರು ಪೊಲೀಸ್ನವರು, ಆನೆ ಬಂದು ಹೋಯ್ತು. ಈಗ ನಾವು ಒಂದು ವರಹನಾಥ ಸ್ವಾಮಿ ನೋಡಿದೀವಿ. ನೆಕ್ಸ್ಟ್ ನೋಡೋಣ. ಇವತ್ತು ಕ್ಲೈಮೇಟು ಕೂಡ ನಮಗೆ ಸಪೋರ್ಟ್ ಮಾಡ್ತಾ ಇಲ್ಲ, ತುಂಬಾ ಬಿಸಿಲಿದೆ ಆಚೆ, ಬಟ್ ತಣ್ಣಗಿದೆ, ತಂಪಾಗಿದೆ ಇಲ್ಲಿ. ಬಟ್ ನಾವು ಅಂದ್ಕೊಂಡಷ್ಟು ಫಾಗ್ ಅಂದ್ರೆ ಏನು ಹಿಮ ಈ ಕ್ಷಣ ಇಲ್ಲಿ ಕಾಣ್ತಾ ಇಲ್ಲ. ಆಲ್ರೆಡಿ ಟೈಮ್ ಆಯ್ತು, ಹೋಗ್ಬೇಕು 5 ಗಂಟೆಗೆ ಅಂತೇಳಿ ಇಲ್ಲಿ ವಾರ್ನಿಂಗ್ ಕೊಡ್ತಾ ಇದ್ದಾರೆ ಇಲ್ಲಿ ಇರ್ತಕ್ಕಂಥ ಪೊಲೀಸ್ನವರು. ನೋಡೋಣ, ಸಾಧ್ಯವಾದಷ್ಟು ಪ್ರಯತ್ನ ಪಡ್ತೀವಿ ಇನ್ನೂ ಒಂದು ಸ್ವಲ್ಪ ಹೊತ್ತಿರಕ್ಕೆ. ಬನ್ನಿ, ಆದಷ್ಟು ಮತ್ತೆ ಏನೇನು ಸಿಗುತ್ತೆ ನಿಮಗೆ ತೋರಿಸ್ತೀವಿ. ಎಷ್ಟೇ ಬೇಜಾರಿದ್ರೂ ಕೂಡ ಈ ಜಾಗದಲ್ಲಿ ಬಂದು ಒಂದು 10 ನಿಮಿಷ ಈ ಒಂದು ಪ್ರಕೃತಿ ಸೌಂದರ್ಯನ ನೋಡಿದ್ರೆ ಎಂಥ ಮನಸ್ಸಿಗೆ ಬೇಜಾರಾದ್ರೂ ಕೂಡ ಅಷ್ಟು ಶಾಂತವಾಗುತ್ತೆ. ನೋಡಿ, ಆ ಪ್ರಕೃತಿ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ಅಂತಂದ್ರೆ ಎಲ್ಲರೂ ಕೂಡ ಬಂದು ಜೀವನದಲ್ಲಿ ಇಂಥ ಒಂದು ಇದನ್ನ ನೋಡ್ಬೇಕು. ಆನೆ ಇದೆ, ಎಸ್.
ನೋಡಿ, ಕಾಡಾನೆ ಬಂದಿದೆ, ನಮಗೆ ಕಾಣಿಸ್ತಾ ಇದೆ. ನಾವೇನ್ ಅನ್ಕೊಂಡ್ ಬಂದಿದ್ವಿ, ಸಿಗಲ್ಲ ಅಂತ ಅನ್ಕೊಂಡಿದ್ವಿ, ಆದ್ರೂ ಕೂಡ ಭಗವಂತನ ಆಶೀರ್ವಾದದಿಂದ ಇದು ಹೋಗಿದ್ದಾನೆ ವಾಪಸ್ ಬರ್ತಾ ಇದೆ. ತುಂಬಾ ಸಂತೋಷ ಆಯ್ತು. ಸ್ನೇಹಿತರೆ ನೋಡಿ, ಆನೆ ಹೋಗ್ತಾ ಇದೆ, ಕಾಣಿಸ್ತಾ ಇದೆ ನಿಮ್ಗೆ? ನೋಡಿ, ನಾವು ಇದಕ್ಕೆ ಅಂತಲೇ ಆನೆ ಹುಡುಕೊಂಡು ಇಲ್ಲಿಗೆ ಬಂದಿದ್ವಿ. ಆನೆ ಬರುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ದು ಬಂದಿದೆ. ಅದಿನ್ನೂ ಹತ್ರ ಬರ್ಬೇಕು, ಬರ್ಲಿ, ದೇವಸ್ಥಾನದ ಹತ್ರ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ವೆಯ್ಟ್ ಮಾಡ್ತಾ ಇದೀವಿ, ಅದು ಕೂಡ ವೆಯ್ಟ್ ಮಾಡ್ತಾ ಇದೆ ಆನೆ. ಕಾಣಿಸ್ತಾ ಇದೆಯಾ ಆನೆ? ನೋಡಿ ಅಲ್ಲಿದೆ, ಆ ಬಂಡೆ ಹಿಂಭಾಗದಲ್ಲಿ ನಿಂತಿದೆ ನೋಡಿ. ಸರ್, ಈಗ ಬರುತ್ತಾ ಇಲ್ಲಿಗೆ ಆನೆ?
ಅದು ಅಲ್ಲೇ ಬರ್ರಿ.
ಆನೆ ನೋಡಕ್ಕೆ ಎಲ್ಲ ಜನಗಳು ಕಾತರದಿಂದ ಕಾಯ್ತಾವ್ರೆ, ಬಟ್ ಆನೆ ಅಲ್ಲೇ ನಿಂತಿದೆ. ಎಲ್ಲರೂ ಕೂಡ ಆನೆ ವಿಡಿಯೋಗಳನ್ನ ಮಾಡ್ತಾ ಇದ್ದಾರೆ.
ಅದು ಮುಗ್ದಾಗ ಅದು ಇಲ್ಲಿಗೆ ಬರ್ತದೆ. ಇಲ್ಲಾಂದ್ರೆ ಹಂಗೆ ಹೊಂಟೋಯ್ತು.
ಅದು ಇಲ್ಲಿ ಬಂದ್ರೆ ಗಲಾಟೆ ಗಲಾಟೆ ಏನು ಮಾಡಲ್ವ?
ಏ ಓಡ್ಸ.
ಹಾ.
ಹೋಗಿ ಬಂತು, ಲಾಸ್ಟ್ ಬಂತು. ಹೋರಿ, ಏ ಹೋರಿ, ಹೋಗಿ ನೀವು ಏನ್ ಓಡಕ್ಕಂತ
ಆನೆ ಬರ್ತಾ ಇದೆ ಸ್ನೇಹಿತರೆ, ರಾಜ ಗಾಂಭೀರ್ಯದಿಂದ ಬರ್ತಾ ಇದೆ. ದೇವಸ್ಥಾನದ ಕಡೆ ಬರೋ ಮೂಮೆಂಟ್ಸ್. ಎಸ್, ರೈಟ್ ಟರ್ನ್ ಆಗ್ತಾ ಇದೆ, ಟರ್ನ್ ಆಗ್ತಾ ಇದೆ.
ಆನೆ ಬರ್ತಾ ಇದೆ ನೋಡಿ ಸ್ನೇಹಿತರೆ, ಹಿಂಭಾಗದಲ್ಲಿ ನೋಡಿ ಬರ್ತಾ ಇದೆ, ಕಾಣಿಸ್ತಾ ಇದೆಯಾ? ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ. ಅದು ನೀರು ಕುಡಿಯಕ್ಕೆ ಅಂತ ಹೇಳಿ ಬರ್ತಾ ಇದೆ ಸ್ನೇಹಿತರೆ, ಕಾಣಿಸ್ತಾ ಇದೆಯಾ? ಅದು ನೋಡಿ ಒಂದು ಕಾಲು ಯಾಕೋ ಎತ್ತಾ ಇದೆ, ಅಲ್ಲೂ ಕೂಡ ಏನೋ ತಿಂತಾ ಇದೆ. ನಿಜವಾಗ್ಲೂ ಕೂಡ ತುಂಬಾ ಸುರಕ್ಷತೆನ ಕೊಡ್ತಾರೆ ಇಲ್ಲಿರೋ ಪೊಲೀಸ್ ಠಾಣೆಗಳು, ಫಾರೆಸ್ಟ್ ಆಫೀಸರ್ಸು. ಆನೆ ಬಂದಾಗ ಎಲ್ಲ ಜನಗಳನ್ನು ಬಹಳ ಎಚ್ಚರಿಕೆಯಿಂದ ತೆಗಿತಾ ಇದ್ದಾರೆ. ನಮ್ಮ ಡ್ರೈವರ್ ಸಾಹೇಬ್ರು ಭಾರಿ ಜೋಶಿಂದ ತೆಗಿತಾ ಇದ್ದಾರೆ ನೋಡಿ ಸ್ನೇಹಿತರೆ. ಎಲ್ಲ ಜನಗಳು ಆನೆ ನೋಡಿ ತುಂಬಾ ಖುಷಿಯಾಗಿದ್ದಾರೆ. ಆನೆ ನೋಡಿ ತುಂಬಾ ಖುಷಿಯಾಗಿದ್ದಾರೆ. ದೇವ್ರು ನೋಡಿದ್ರು, ಆನೆ ನೋಡಿದ್ರು. ಬಾರಣ ನಾವೇ ತೆಗ್ದಿದೀವಿ ಅಣ್ಣಯ್ಯ, ಇಲ್ಲ ನೋಡಿ ನಾವೇ ತೆಗಿತೀವಿ. ಹಂಗೆ ನಿಂತ್ಕ, ಈ ಕಡೆ ತಿರುಕ.
ಅವರೇ ಮೇನ್ ಇವಾಗ ಡ್ರೈವರ್ ಅಣ್ಣ.
ನಮ್ಮ ಅರಣ್ಯಾಧಿಕಾರಿಗಳು ಜನಗಳನ್ನ ಬಹಳ ಸುರಕ್ಷತೆಯಿಂದ ನೋಡ್ಕೊಂತಾರೆ. ಎಲ್ಲರಿಗೂ ಬೈದು ದೂರ, ಆನೆಯಿಂದ ದೂರ ನಿಲ್ಲಿಸ್ತಾರೆ. ನಿಜವಾಗ್ಲೂ ಕೂಡ ಅವರ ಕಾರ್ಯನೂ ಕೂಡ ತುಂಬಾ ನಾವು ಶ್ಲಾಘನೀಯವಾಗಿ ಕಾಣ್ಬೇಕಾಗತ್ತೆ. ನೀರು ಕುಡಿದು ಆನೆ ನೋಡಿ ಇಲ್ಲೇ ನಿಂತಿದೆ ದೇವಸ್ಥಾನದ ಪಕ್ಕದಲ್ಲೇನೆ. ಹೋಗ್ತಾ ಇದೆ.
ದಿನ ಬರುತ್ತಾ?
ಸರ್, ಅಲ್ಲೇನ್ ತರಕಾರಿ ಹಾಕಿದ್ರು ಅಲ್ಲಿ ಆ ಕಡೆ?
ಸರ್, ಊಟ ಮಾಡೋ ವೇಸ್ಟ್ ಗಿಸ್ಟ್ ಆಗಿರಲ್ಲ ಸರ್ ಪಕ್ಕದಲ್ಲಿ ಆನೆಗೆ.
ಹಾ, ಇದು ಕೂಗೋದು ಆತರ ಏನು ಮಾಡಲ್ಲ ಇಲ್ಲಿ. ಏನಾರು ಕೋ ಅಂತ ಕೂಗುತ್ತಲ್ಲ.
ಅದು ನಾವೇನಾದ್ರು ಇದ್ ಮಾಡಿದಾಗ
ಯಾರಿಗಾರು ಏನಾರು ಹಾನಿ ಮಾಡಿದ್ಯಾ ಯಾವಾಗ್ಲಾರು?
ಎಲ್ಲ ಮಾಡಾಯ್ತು, ನಿಯತಿಗಳಿದೆ ಎಲ್ಲ. ಬಿಡು, ಈಗ ನೀರ್ ಹಿಡಿಬೇಕಲ್ಲ ಅವ. ನೀರ್ ಹಿಡಿಬೇಕಲ್ಲ ಅದಕ್ಕೆ ಅವ.
ಇದೊಂದೇನೆ ಬರುತ್ತಾ ಯಾವಾಗ್ಲೂ?
ಆಗ ಒಂದೇ ಬರೋದು, ಬೇರೆ ಬರ್ತೇವೆ ಆ ಥರ ಈ ಥರ ನಿಂತ್ಕೊಂಬಲ್ಲ.
ಇದೊಂದೇ ಯಾವಾಗ್ಲೂ.
ಹುಲಿ ಎಲ್ಲ ಬರಲ್ವಾ?
ಅವ್ ನಮ್ ಕಾಣ ಗಂಟೆ ಹೋಯ್ತು. ಆಗ ಹುಲಿ ಈ ತರ ಕಲ್ ಬಡಕಂತ ಆ ಕಡೆ ಹತ್ತು ಮನೆ
ಹ್ಮ್. ಈ ದೇವಸ್ಥಾನ ಹತ್ರ ಯಾವತ್ತೂ ಬಂದಿಲ್ಲ.
ಆ ಕಡೆ ನೀರಿಡ.
ಇವತ್ತು ಹಿಮದ ಗೋಪಾಲ ಸ್ವಾಮಿ ಬೆಟ್ಟದಲ್ಲೂ ತುಂಬಾ ಬಿಸಿಲು ಕಾಣಿಸ್ತಾ ಇದೆ. ಇವತ್ತು ಕ್ಲೈಮೇಟ್ ಮಾತ್ರ ಮಿಸ್ ಆಯ್ತು, ಆದ್ರೆ ಆನೆ ಮಾತ್ರ ನಮ್ಗೆ ಎರಡೆರಡು ಸಲ ಸಿಕ್ತು. ನೋಡಿ, ಎಲ್ಲರೂ ತುಂಬಾ ಕಷ್ಟಪಟ್ಟು ಬಹಳ ಹತ್ರದಿಂದ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟದಲ್ಲಿ ಆನೆನ ತುಂಬಾ ಹತ್ರದಿಂದ ನಿಮ್ಗೆ ತೋರಿಸಿದೀನಿ. ನೋಡಿ, ಈಗ ಬಂದು ನಮ್ಗೆ ಮತ್ತೆ ಎರಡನೇ ಬಾರಿ ದರ್ಶನ ಕೊಟ್ಟು ಹೋಗ್ತಾ ಇದೆ. ತುಂಬಾ ಖುಷಿ ಆಯ್ತು. ನಾವು ಅಲ್ಲಿಂದ ಅನ್ಕೊಂಡ್ ಬಂದಿದ್ವಿ ಆನೆ ಬಂದೇ ಬರುತ್ತೆ ಅಂತಲೇ. ಇವತ್ತು ನಾವಿಲ್ಲಿ 3 ಗಂಟೆಗೆ, ಇಲ್ಲಿ 3:30ಗೆ ಬಂದು 4 ಗಂಟೆ ಬಸ್ ಹತ್ತಿ ಇಲ್ಲಿಗೆ ಬಂದಿದ್ವಿ. ಅದೇ ರೀತಿ ನಮ್ಗೆ ಆನೆ ಬಂದು ಹೋಗ್ತಾ ಇದೆ ನೋಡಿ. ಹಿಮದ ಗೋಪಾಲ ಸ್ವಾಮಿಗೆ ಏನು ಅಭಿಷೇಕ ಮಾಡಿದರೆ ಆ ನೀರ್ನ ತೀರ್ಥದ ರೂಪದಲ್ಲಿ ಅದು ಕುಡಿತಾ ಇದೆ. ನಾವ್ ಹೆಂಗೆ ಭಕ್ತರು ಹಿಮದ ಗೋಪಾಲ ಸ್ವಾಮಿನ ಪ್ರಸಾದನ ಸ್ವೀಕರಿಸ್ತೀವಿ, ತೀರ್ಥನ ಸ್ವೀಕರಿಸ್ತೀವಿ, ಅದೇ ರೀತಿ ಆನೆನೂ ಕೂಡ ಬಹಳ ಭಕ್ತಿಯಿಂದ ಹಿಮದ ಗೋಪಾಲ ಸ್ವಾಮಿ ಅಭಿಷೇಕನ ತೀರ್ಥದ ರೂಪದಲ್ಲಿ ಬಂದು ಪ್ರತಿದಿನ ಕುಡ್ದೋಗುತ್ತೆ. ಇದೊಂದು ವಿಶೇಷತೆ. ಎಲ್ಲಾ ಜನತೆ ಇಲ್ಲಿ ಬಂದು ಇದನ್ನ ವೀಕ್ಷಣೆ ಮಾಡ್ಬೋದು. ಪ್ರತಿದಿನ ಬಂದು ಇದೇ ರೀತಿ ಮಾಡುತ್ತಂತೆ ಈ ಆನೆ. ಯಾವುದೇ ಜನಗಳಿಗೆ ಇಲ್ಲಿ ಬಂದಂತ ಪ್ರವಾಸಿಗರಿಗೆ ಒಬ್ರಿಗೂ ಕೂಡ ಈ ಆನೆ ಯಾವತ್ತೂ ತೊಂದರೆ ಕೊಟ್ಟಿಲ್ಲ. ಆ ರೀತಿ ಈ ಪ್ರತಿದಿನ ಇಲ್ಲಿ ಬಂದು ಆನೆ ಇಲ್ಲಿ ಊಟ ಹಾಕ್ತಾರೆ. ಆ ಊಟನ ಇಲ್ಲಿ ಪ್ರಸಾದದ ರೀತಿ ಸ್ವೀಕರಿಸುತ್ತೆ, ಮತ್ತೆ ತೀರ್ಥನ ಸ್ವೀಕರಿಸುತ್ತೆ. ಇಲ್ಲಿ ಸಿಬ್ಬಂದಿ ವರ್ಗ ತುಂಬಾ ಅದ್ಭುತವಾಗಿ ಇಲ್ಲಿ ಬಂದಂತ ಪ್ರವಾಸಿಗರನ್ನ ನಿರ್ವಹಣೆ ಮಾಡ್ತಾರೆ. ಆನೆಯಿಂದ ಎಲ್ಲರನ್ನು ದೂರ ಇಟ್ಟು ಇಲ್ಲಿ ಫಾರೆಸ್ಟ್ ಆಫೀಸರ್ ಆಗ್ಬೋದು, ಪೊಲೀಸ್ ಇಲಾಖೆ ಆಗ್ಬೋದು, ತುಂಬಾ ಅದ್ಭುತವಾದ ಕೆಲಸ ಮಾಡ್ತಾರೆ. ಯಾರಿಗೂ ತೊಂದರೆ ಆಗ್ದಂಗೆ ನೋಡ್ಕೊಂತಾರೆ. ನೋಡಿ, ಆಗ್ಲಿಂದ ಆ ಆನೆ ಪ್ರಸಾದನ ಸ್ವೀಕರಿಸ್ತಾ ಇದೆ.
ಇವತ್ತು ವಿಶೇಷವಾಗಿ ನಾವೊಂದು ಹಿಮದ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಬಂದಿದ್ವಿ. ಗಜರಾಜನ ದರ್ಶನ ಆಗಿದೆ. ಬಾಸ್ ಬಂದಿದ್ದಾರೆ ಇವತ್ತು. ನೋಡಿ ಅಲ್ಲಿ ಹೇಗೆ ಅದು ತೀರ್ಥನ ಸ್ವೀಕರಿಸ್ತಾ ಇದೆ. ಅಭಿಷೇಕ ಮಾಡಿದಂತ ಏನು ತೀರ್ಥ ಇದೆ ಅದನ್ನ ಆನೆ ಸ್ವೀಕರಿಸ್ತಾ ಇದೆ. ಈ ಆನೆಗೂ ಮತ್ತೆ ಏನ್ ಹಿಮದ ಗೋಪಾಲ ಸ್ವಾಮಿಗೂ ಅವಿನಾಭಾವ ಸಂಬಂಧ ಇದೆ. ಪ್ರತಿದಿನ ದೇವರ ದರ್ಶನಕ್ಕೆ ಬಂದೋಗುತ್ತೆ. ನಿಜವಾಗ್ಲೂ ಕೂಡ ಇಲ್ಲಿನ ಅಧಿಕಾರಿಗಳು ವೀಕ್ಷಕರಿಗೆ ಇಲ್ಲಿ ಏನ್ ಬರ್ತಾರೆ ಪ್ರವಾಸಿಗರು, ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗದಂಗೆ ತುಂಬಾ ಸುರಕ್ಷಿತವಾಗಿ ಇಲ್ಲಿ ಕಾಪಾಡ್ತಾರೆ. ನೋಡಿ, ಈಗ ಆನೆ ಬಂದಿದೆ, ಆದ್ರೂ ಇಲ್ಲಿ ಪ್ರವಾಸಿಗರಿಗೆ ಅವ್ರು ತೋರಿಸ್ತಾ ಇದ್ದಾರೆ. ದೂರ ನಿಲ್ಲಿಸಿ ಅವ್ರನ್ನ ಇಲ್ಲಿ ಎಲ್ಲರಿಗೂ ತೋರಿಸ್ತಾ ಇದ್ದಾರೆ. ಸರ್, ತಮ್ಮ ಹೆಸರು? ಮಹಾದೇವ ಸ್ವಾಮಿ. ಸರ್, ತಮ್ಮ ಹೆಸರು? ಸದ್ದಾಂ ಹುಸೇನ್. ಸದ್ದಾಂ ಹುಸೇನ್ ಅಂತ.
ಇಲ್ಲ.
ಎಷ್ಟು ವರ್ಷಕ್ಕೆ ಕೆಲಸ ಮಾಡ್ತಾ ಇದ್ದೀರಾ?
ನಾವು 6 ವರ್ಷದಿಂದ ಕೆಲಸ ಮಾಡ್ತೀವಿ
6 ವರ್ಷದಿಂದ ಇಲ್ಲೇ ಕೆಲಸ ಮಾಡ್ತಾ ಇದ್ದೀರಾ. 6 ವರ್ಷದಿಂದ ಇಲ್ಲೇ ಕೆಲಸ ಮಾಡಿ ಸರ್, ಎಷ್ಟು ಸತಿ ಬರುತ್ತೆ ಆನೆ? ಪ್ರತಿದಿನ ಬರುತ್ತಾ?
ಸರ್. ಪ್ರತಿದಿನ 3:30ಯಿಂದ 4:30 ಗಂಟೆ ಹಾಜರಾಗುತ್ತೆ ಬಂದ್ರೆ ಸಂಜೆ ಒಂದು 6 ಗಂಟೆ ಗಂಟೆ ಇರುತ್ತೆ.
ಹಾ, ಹಾಜರಾಗುತ್ತೆ. ಹಾ
ಆಮೇಲೆ ಫುಡ್ ಇದ್ರೆ ಫುಡ್ ತಿನ್ಕೋಗುತ್ತೆ, ವೇಸ್ಟ್ ಫುಡ್.
ಹಾ ಹಾ, ಅದೇ ವೇಸ್ಟ್ ಅಂದ್ರೆ ತರಕಾರಿ ಅದು ಇದು ಹಾಕಿದ್ದು.
ಇಲ್ಲಾಂದ್ರೆ ತರಕಾರಿ ತರಕಾರಿ
ಹಾ, ಅಡಿಗೆ ಮನೆಯಿಂದ ವೇಸ್ಟ್ ಆಗದಂಗೆ ಅದು ಸ್ವೀಕರಿಸಿ.
ತರಕಾರಿ.
ತುಂಬಾ ಧನ್ಯವಾದಗಳು ಸರ್, ಈ ಮಾಹಿತಿ ಕೊಟ್ಟಿದ್ದು.
Thank you sir, thank you.
Gopala ಸ್ವಾಮಿ ದೇವ್ರ ದರ್ಶನ ಆಯ್ತು. ಅದ್ರ ಜೊತೆಗೆ ನಾವೇನ್ ಇವತ್ತ ಆನೆನ ನೋಡ್ಬೇಕು ಅಂತ ಬಂದಿದ್ವಿ, ಅದೇ ರೀತಿ ಇವತ್ತ ಆನೆನು ಸಂಪೂರ್ಣವಾಗಿ ನಮಗೆ ದರ್ಶನ ಕೊಟ್ಟಿದೆ. ಈಗ ಕೊನೆ ಬಸ್ಸು ಹೊರಟಿದೆ, 5 ಗಂಟೆಗೆ ಲಾಸ್ಟು. ಈಗ ಲಾಸ್ಟ್ ಗಾಡಿ ಬಸ್ ಹತ್ತೀವಿ. ಈಗ ಕೊನೆ ಬಸ್ಸು ಹತ್ತಾ ಇದ್ದೀನಿ, ಬನ್ನಿ. ಬಾಯ್. ಸ್ನೇಹಿತರೆ ನೋಡಿ, ಆನೆ ದೇವಸ್ಥಾನದ ಮುಂಭಾಗಕ್ಕೆ ಬರ್ತಾ ಇದೆ. ದೇವಸ್ಥಾನದ ಮುಂಭಾಗಕ್ಕೆ ಬಂತು ನೋಡಿ ಆನೆ. ಪ್ರತಿದಿನ ದೇವಸ್ಥಾನದಲ್ಲಿ ಪ್ರದಕ್ಷಿಣೆ ಹಾಕತ್ತಂತೆ.
ಸರ್ 2016 ಮಾರ್ಚ್ 24ನೇ ಇಲ್ಲಿ ಶುರು.
ಹೌದಾ? ಎಷ್ಟು ಟ್ರಿಪ್ ಆಗುತ್ತೆ ಸರ್ ಇಲ್ಲಿ?
ಸರ್ ಸೀಸನ್ ಮೇಲೆ ಈಗ ಸ್ಕೂಲ್ ಮಕ್ಕಳದ್ದು ಟ್ರಿಪ್ ಎಲ್ಲ ಅದಲ್ಲ, ಹಂಗಾಗಿ ಇವತ್ತು 60 ಚಿಲ್ಲರೆ ಟ್ರಿಪ್ ಆಗಿದೆ.
ಹಾ ಹಾ, 60 ಚಿಲ್ಲರೆ ಇವತ್ತು ಟ್ರಿಪ್ ಆಗಿದೆ ಸರ್. ಈಗ ಪ್ರತಿದಿನ ಬೆಳಗ್ಗೆ ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗಿ ಎಷ್ಟು ಗಂಟೆ ಕ್ಲೋಸ್ ಆಗುತ್ತೆ?
8:30ರಿಂದ ಬೆಳಿಗ್ಗೆ ಸ್ಟಾರ್ಟ್ ಆಗೋದು, 4 ಗಂಟೆ ಕರೆಕ್ಟಾಗಿ ಕ್ಲೋಸ್ ಆಗುತ್ತೆ.
ಹಾ, 4 ಗಂಟೆ ಕರೆಕ್ಟಾಗಿ ಕ್ಲೋಸ್ ಆಗುತ್ತೆ. ಈಗ ಪ್ರವಾಸಿಗರು ಯಾವಾಗ್ಲಿಂದ ತುಂಬಾ ಜಾಸ್ತಿ ಆದ್ರೆ ಸರ್ ಇಲ್ಲಿ?
ಪ್ರವಾಸಿಗರು ಅಂದ್ರೆ ಈ ಕೇರಳದಲ್ಲಿ ಒಂದು ಅನೌನ್ಸ್ ಮಾಡಿದ್ರು, ಇದನ್ನ ತಗೊಂಡೋಗಿ ಒಂದು ಧಾರಾವಾಹಿ ಇದು ಮಾಡಿದ್ರು.
ಹಾ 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 ಹಾ
ಅವರಿಂದ ಅಟ್ರಾಕ್ಷನ್ ಆಗಿ ಇದು ಯೂಟ್ಯೂಬ್ ಅಲ್ಲೆಲ್ಲ ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಹಿಂಗೆಲ್ಲ ಹರಡಿ ಹರಡಿ ಒಬ್ರು ಇದೀಗೆಲ್ಲ ಸರ್ಚ್ ಮಾಡೋದು ಎಲ್ಲದರಲ್ಲೂ ಸಿಕ್ಬಿಡುತ್ತೆ ಇದು.
ಬಿಡಿ ಆಯ್ತು.
ಓಕೆ ಸರ್.
ಮಿನಿಮಮ್ 1,000ದಿಂದ ಸಹ ಕನಿಷ್ಠ ಅಂದ್ರೆ 10,000 ಜನ ಬರ್ತಾರೆ.
ಹಾ ಹಾ
ಲಾಸ್ಟ್ ಈಗ ಜನವರಿ 1ಕ್ಕಂತೂ 10,000 ಜನ ಮೇಲೆ ಬರ್ತಾರೆ ಇಲ್ಲಿ ಒಂದು ತಿಂಗ್ ಒಂದು ದಿನಕ್ಕೆ, ಜನವರಿ ಫಸ್ಟ್ಗೆ ನ್ಯೂ ಇಯರ್ಗೆ.
ಹಾ, ಜನವರಿ ತಿಂಗಳಲ್ಲಿ ಒಂದು ದಿನಕ್ಕೆ, ಜನವರಿ 1 ಅಂದ್ರೆ ನ್ಯೂ ಇಯರ್ಗೆ ಈ ಒಂದು ಹಿಮದ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಪ್ರವಾಸಿಗರು 10,000 ಜನ ಬರ್ತಾರೆ ಅಂತ ಇಲ್ಲಿನ ನಮ್ಮ ಬಸ್ ಕಂಡಕ್ಟರ್ ಅವರು ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಹಾಗಾದ್ರೆ ಇಡೀ ಕರ್ನಾಟಕದಲ್ಲಿ ಏನಾದ್ರೂ ಒಂದೇ ದಿನ 10,000 ಜನ ಯಾರು ಒಂದು ಪ್ರದೇಶಕ್ಕೆ ಅದು ನ್ಯೂ ಇಯರ್ಗೋಸ್ಕರ ಇಲ್ಲಿ ಬರ್ತಾರೆ ಅಂತ ಅನ್ನೋದು ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ ತುಂಬಾ ಸಂತೋಷವಾಗುತ್ತೆ. ಇನ್ನು ಹೆಚ್ಚಿನ ಜನಸಂಖ್ಯೆಯಲ್ಲಿ ಈ ಒಂದು ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಬನ್ನಿ, ಈ ದೇವಸ್ಥಾನನ ಬೆಳೆಸಿ, ಎಲ್ಲರಿಗೂ ತೋರಿಸಿ, ಪ್ರೋತ್ಸಾಹಿಸಿ.
ಶ್ರಾವಣ ಶನಿವಾರ 4 ಶ್ರಾವಣ ಯಾವ ಶನಿವಾರ ಪ್ರತಿ ವಾರನೂ ಫುಲ್ ರಸ್ ಇರುತ್ತೆ ಇಲ್ಲಿ.
ಹಾ ಹಾ, 4 ಶ್ರಾವಣದಲ್ಲಿ ಲೋಕಲ್.
ಅದು ಲೋಕಲ್ ಚಾಮರಾಜನಗರ ಜಿಲ್ಲೆಯಾದಂತ ಲೋಕಲ್ ಎಲ್ಲ ಜನ ಬರ್ತಾರೆ ಶ್ರಾವಣ ತಿಂಗಳು.
ಹಾ,
ಜೊತೆಗೆ ವರ್ಷದಲ್ಲಿ 2 ಸರಿ ಜಾತ್ರೆ ನಡೆಯುತ್ತೆ.
ಎರಡು ಜಾತ್ರೆ ಇದು ವಿಶೇಷತೆ.
2 ಸರಿ. ಒಂದ್ ಚಿಕ್ಕ ಜಾತ್ರೆ ಜಾತ್ರೆ ಯುಗಾದಿ 5 ದಿನ ಅಂತ ಮೊದಲು ಅಡ್ವಾನ್ಸ್ ಆಗಿ ಆಗತ್ತೆ.
ಹಾ ಹಾ ಹಾ,
ಯುಗಾದಿ 5ನೇ ಹಿಂದ್ಲ 5ನೇ ದಿನ ಅಂತ,
ಯುಗಾದಿ ಹಬ್ಬದ ಹಿಂದಿನ 5 ದಿನದಲ್ಲಿ ಒಂದು ಚಿಕ್ಕ ಜಾತ್ರೆ ಮಾಡಿ ಅದೇ ದೊಡ್ಡ ಜಾತ್ರೆ.
5 ದಿನದ ಅಂತ ಅದೇ ದೊಡ್ಡ ಜಾತ್ರೆ ಶ್ರಾವಣ ತಿಂಗಳಲ್ಲಿ ಒಂದಾಗುತ್ತೆ.
ಶ್ರಾವಣ ತಿಂಗಳಲ್ಲಿ ಆಗೋದು ಚಿಕ್ಕ ಜಾತ್ರೆ. ವಿಜಯ್ ಕುಮಾರ್ ಅಂತ ನಮ್ಗೆ ಇನ್ನೊಬ್ರು KSRTC ನೌಕರರು ಸಿಕ್ಕಿದ್ದಾರೆ. ಸರ್, ತಮ್ಮ ಕೆಲಸ ಇಲ್ಲಿ ಏನು ಸರ್?
ಇಲ್ಲಿ ಟ್ರಾಫಿಕ್ ಕಂಟ್ರೋಲ್ ಆಗಿ ಕೆಲಸ ಮಾಡೋದು.
ಟ್ರಾಫಿಕ್ ಕಂಟ್ರೋಲ್ ಕೆಲಸ ಮಾಡ್ತಾ ಇದ್ದಾರೆ. ಸರ್, ಈ ದೇವಸ್ಥಾನದ ಬಗ್ಗೆ ಅಥವಾ ಇಲ್ಲಿ ಬರೋ ಪ್ರವಾಸಿಗರ ಬಗ್ಗೆ ಒಂದೆರಡು ಅನಿಸಿಕೆಗಳು. ಎಷ್ಟು ವರ್ಷಕ್ಕೆ ಕೆಲಸ ಮಾಡ್ತಾ ಇದ್ದೀರಾ?
ನಾನು ಸುಮಾರು 4-5 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ ಇಲ್ಲಿ.
ಹ್ಮ್
ಇಲ್ಲಿ ಪ್ರತಿ ಶನಿವಾರ ಭಾನುವಾರ ವೀಕೆಂಡು ಮತ್ತೆ ರಜಾ ದಿನಗಳಲ್ಲಿ ಪ್ರಯಾಣಿಕರು ಜಾಸ್ತಿ ಬರ್ತಾರೆ ಇಲ್ಲಿ.
ಹಾ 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 ಹ್ಮ್ ಹ್ಮ್ ಹ್ಮ್
ಸಾಟರ್ಡೆ ಸಂಡೇ 10ರಿಂದ 12 ಬಸ್ಗಳಿರ್ತವೆ. ಯುಗಾದಿ ಹಬ್ಬದ ದಿನಕ್ಕೆ, ಇದು ಜಾತ್ರೆ ದಿನಕ್ಕೆ ಇದು ಸುಮಾರು ಒಂದು 20 ಬಸ್ಗಳು ಬಿಟ್ಕೊಳ್ತೀವಿ.
ಹ್ಮ್
ನ್ಯೂ ಇಯರ್ ಎಂಡ್ಗೆ 20-25 ಬಸ್ಗಳು ಬಿಡ್ತೀವಿ ನಾವು.
ಈಗ ಇವತ್ತು ಇಲ್ಲಿ ಎಷ್ಟು ಎಷ್ಟು ಟ್ರಿಪ್ ಆಗಿದೆ ಸರ್ ಇವತ್ತು?
ಇವತ್ತು ಒಂದು 60 ಟ್ರಿಪ್ ಆಗಿದೆ.
60 ಟ್ರಿಪ್ ಆಗಿದೆ. ಎಲ್ಲ ಫುಲ್ ಆಗುತ್ತೆ.
ಹಾಂ, ಫುಲ್ ಆಗುತ್ತೆ.
ಸಾರಿಗೆ ಸಂಸ್ಥೆಗೂ ಕೂಡ ಒಳ್ಳೆ ಆದಾಯ ಆಗುತ್ತೆ.
ಶಕ್ತಿ ಯೋಜನೆ, ಮಹಿಳಾ ಭಕ್ತಾದಿಗಳು ಜಾಸ್ತಿ ಇದ್ದಾರೆ.
ಹಾ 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 ಈಗ ಇಲ್ಲೂ ಮಹಿಳೆಯರಿಗೆ ಫ್ರೀ?
ಫ್ರೀ ಇದೆ.
ಹಾ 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 ಕರ್ನಾಟಕದ ಮಹಿಳೆಯರಿಗೆ ಆಧಾರ್ ಕಾರ್ಡ್ ಇದ್ರೆ ಫ್ರೀ ಇದೆ.
ಕರ್ನಾಟಕದ ಮಹಿಳೆಯರಿಗೆ ಆಧಾರ್ ಕಾರ್ಡ್ ಇದ್ರೆ ಫ್ರೀ ದರ್ಶನ ಮಾಡ್ಕೊಂಡು ಬರ್ಬೋದು.
ಕರ್ನಾಟಕ ರಾಜ್ಯದ ಎಲ್ಲ ಮಹಿಳಾ ಪ್ರವಾಸಿಗರು ಯಾರೇ ಇದ್ರು ಹಿಮದ ಗೋಪಾಲ ಸ್ವಾಮಿ ಬೆಟ್ಟಕ್ಕೂ ಫ್ರೀ ಬಸ್ ಇದೆ. ಎಲ್ಲ ಕಡೆ ಯಾವ ರೀತಿ ಓಡಾಡ್ತೀರ ಅಲ್ಲಿ ಅದೇ ರೀತಿ ಇಲ್ಲಿ ದೇವಸ್ಥಾನಕ್ಕೂ ಹೋಗ್ಬೋದು. ಒಂದ್ಸಲ ಬನ್ನಿ, ಹಿಮದ ಗೋಪಾಲ ಸ್ವಾಮಿ ಬೆಟ್ಟನ ವೀಕ್ಷಿಸಿ. ಧನ್ಯವಾದಗಳು.
Thank you.
ನಮ್ಮ ಭಾಷೆ ಹೇಳ್ತಾರೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ಹಿಮದ ಗೋಪಾಲ ಸ್ವಾಮಿ ಬೆಟ್ಟ ಹೇಗಿತ್ತು ಅಂತ ಹೇಳಿ. ಅಲ್ಲಿ ನಮ್ಗೆ ಇವತ್ತು ವಿಶೇಷವಾಗಿ ಆನೆ ಕೂಡ ಬಂದಿತ್ತು. ತಮ್ಮ ಕುಟುಂಬ ಸಮೇತ ಬಂದು ಈ ಒಂದು ದೇವಸ್ಥಾನ ಹಾಗೂ ಇಲ್ಲಿ ಏನು ಒಂದು ವಾತಾವರಣ ಇದೆ, ಈ ವಾತಾವರಣನ ಎಲ್ಲರೂ ಕೂಡ ಎಂಜಾಯ್ ಮಾಡಿ. ತುಂಬಾ ಕ್ಲೈಮೇಟ್ ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ. ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ನಮ್ಮ chiraruni ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ chiraruni.